ಅಪಾರ ಕರುಣಾಸಿಂಧುಂ ಸಚ್ಚಿದಾನಂದದಾಯಕಂ ನಮಾಮಿ ಸುಚಿರಂ ನಿತ್ಯಂ ವಾಲುಕೇಶ್ವರ ಭಾರತೀಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನಿಂದ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗ್ತಾ ಇದೆ. ಯುಗಾದಿ ಅಂದರೆ ಏನು, ಈ ಯುಗಾದಿಯ ಆಚರಣೆಯನ್ನು ನಾವು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸುವ ಒಂದು ಸಣ್ಣ ಪ್ರಯತ್ನ. ಯುಗಾದಿ ಅಂದರೆ ಯುಗದ ಆದಿ ಅಂತ ಹೇಳಿ ಅರ್ಥ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ 4 ಯುಗಗಳಿದೆ: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಈ ಯುಗಾದಿ ಅಂತ ಏನು ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ ತಲತಲಾಂತರದಿಂದ, ಇವತ್ತಿನ ದಿವಸ ಕಲಿಯುಗ ಪ್ರಾರಂಭವಾಗಿದ್ದು ಅಂತ ನಾವು ತಿಳ್ಕೊಂಡ್ರೆ ಸಾಕು ಸದ್ಯಕ್ಕೆ. ಯುಗದ ಆದಿಯಾಗಿರೋದ್ರಿಂದ ಇದಕ್ಕೆ ಯುಗಾದಿ ಅಂತ ಹೆಸರು. ಅದು ಅಪಭ್ರಂಶದಲ್ಲಿ ಉಗಾದಿ ಉಗಾದಿ ಅಂತ ಹೇಳಿ ಆಗ್ಬಿಟ್ಟಿದೆ. ಯುಗಾದಿ ಹಬ್ಬದ ದಿವಸ ಏನು ಮಾಡಬೇಕು ಅಂತಂದರೆ, ಎಲ್ಲರಿಗೂ ತಿಳಿದಿರೋ ಹಾಗೆ ಎಣ್ಣೆ ನೀರು ಹಾಕಿಕೊಂಡು ಹೊಸ ಬಟ್ಟೆಯನ್ನುಟ್ಟು ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದು ಎಲ್ಲರಿಗೂ ಸುಪರಿಚಿತವಾಗಿರ್ತಕ್ಕಂಥದ್ದು. ಆದರೆ ಬಹಳ ಪ್ರಮುಖವಾಗಿ ಇಲ್ಲಿ ಎರಡು ಕೆಲಸಗಳನ್ನು ನಾವೆಲ್ಲ ಮಾಡಬೇಕಾಗಿದೆ. ಮೊದಲನೆಯದು ಪಂಚಾಂಗ ಶ್ರವಣವನ್ನು ಮಾಡಬೇಕು. ಎರಡನೆಯದ್ದು ಬೇವು ಬೆಲ್ಲವನ್ನು ತಿಂತಕ್ಕಂಥದ್ದನ್ನು ಮಾಡಬೇಕು. ಇದು ಆಚರಣೆ ನಡೆದು ಬಂದಿದೆ. ಇವೆರಡನ್ನು ಯಾವ ರೀತಿ ಮಾಡಬೇಕು, ಏಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡೋ ಒಂದು ಪ್ರಯತ್ನವನ್ನು ಮಾಡೋಣ. ನೋಡಿ, ಪಂಚಾಂಗ ಅಂತಂದರೆ ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣ. ಕಾಲದ ಒಂದು ತಿಳುವಳಿಕೆ ನಮಗಾಗಬೇಕು ಅಂತಂದರೆ ಕನಿಷ್ಠ ಐದನ್ನು ನಾವು ತಿಳಿದುಕೊಳ್ಳಬೇಕು ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾರೆ. ಯಾವುದ್ಯಾವುದು? ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣ. ಇದು ನಮಗೆ ತಿಳಿದುಕೊಳ್ಳೋದ್ರಿಂದ ನಮಗೆ ಆಗ್ತಕ್ಕಂತಹ ಪ್ರಯೋಜನ ಏನು? ಇದನ್ನು ತಿಳಿದುಕೊಳ್ಳುವುದರಿಂದ ನಮ್ಗೆ ಆಗ್ತಕ್ಕಂಥ ಪ್ರಯೋಜನಗಳೇನು? ಕಾಲ, ದೇಶ ಅಂತ ಎರಡಿರುತ್ತೆ. ಸ್ಪೇಸ್ ಆ್ಯಂಡ್ ಟೈಮ್ ಅಂತ ಏನು ಹೇಳಿ ಆಂಗ್ಲ ಭಾಷೆಯಲ್ಲಿ ಕರೀತಾರೆ. ಆ ರೀತಿಯಾಗಿ ದೇಶ ಅಂದರೆ ನಾವು ಎಲ್ಲಿದ್ದೀವಿ ಅಂತಕ್ಕಂಥದ್ದು, ಯಾವ ಸ್ಥಳದಲ್ಲಿದ್ದೀವಿ, ಯಾವ ಊರಲ್ಲಿದ್ದೀವಿ, ಯಾವ ಒಂದು ರಸ್ತೆಯಲ್ಲಿದ್ದೀವಿ, ಯಾವ ಸಂಖ್ಯೆಯ ಮನೆಯಲ್ಲಿದ್ದೀವಿ ಅಲ್ಲವೇ? ಇದಕ್ಕೆ ದೇಶ ಅಂತ ಹೆಸರು. ಕಾಲ ಅಂತಂದರೆ ಸೂರ್ಯನ ಸುತ್ತಲೂ ಭೂಮಿಯ ಒಂದು ಸಂಚಾರ, ಭೂಮಿಯ ಸುತ್ತಲೂ ಚಂದ್ರನ ಒಂದು ಸಂಚಾರ. ಈ ವ್ಯವಸ್ಥೆಯಲ್ಲಿ ಇವತ್ತಿನ ದಿವಸ ನಾವು ಎಲ್ಲಿ ಸ್ಥಿತವಾಗಿದ್ದೀವಿ ಆ ಪಥದಲ್ಲಿ, ಈ ಇಡೀ ವಿಶ್ವದಲ್ಲಿ ಅಂತಕ್ಕಂಥದ್ದನ್ನು ಒಂದು ಝೀರೋಯಿಂಗ್ ಡೌನ್ ಅಂತೀವಲ್ಲ, ಝೀರೋಯಿಂಗ್ ಡೌನ್ ಅಲ್ಲಿವರೆಗೂ ಬಂದು ಅಲ್ಲಿ ನಿಲ್ಲಿಸಲಿಕ್ಕೆ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಯಾಕೆ ತಿಳ್ಕೋಬೇಕು, ಹೇಗೆ ತಿಳ್ಕೋಬೇಕು? ನೋಡಿ, ಯಾವುದೇ ಒಬ್ಬ ಮನುಷ್ಯನನ್ನು ನೀವು ನೋಡಿಲ್ಲ ಅಂತ ಭಾವಿಸಿ, ಆ ವ್ಯಕ್ತಿಯನ್ನು ನೀವು ನೋಡಿಲ್ಲ, ಹೇಗೆ ಗುರುತಿಸ್ತೀರಿ? ಸುಮಾರು ಗುರುತಿಸಿದ್ದೀರಿ ನೀವು. ಈಗಿನ ಕಾಲದಲ್ಲಿ ವಾಟ್ಸಾಪ್ ಇದೆ, ಟೆಲಿಗ್ರಾಮ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಅವ್ರನ್ನ ಫಾಲೋ ಮಾಡ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ತಿಳಿದೇ ಇಲ್ಲ ವ್ಯಕ್ತಿ ಹೇಗಿದ್ದಾನೆ ನೋಡಲಿಕ್ಕೆ ಅಂತ ಹೇಳಿ, ಎಷ್ಟು ದಪ್ಪ ಇದ್ದಾನೆ, ಎಷ್ಟು ಎತ್ತರ ಇದ್ದಾನೆ, ಕಪ್ಪಗಿದ್ದಾನ, ಬೆಳಗಿದಾನ, ಕುಳ್ಳಾನ, ಎತ್ತರಾನ, ಯಾವುದು ಗೊತ್ತಿಲ್ಲ ನಿಮಗೆ. ಆದರೆ ಆ ವ್ಯಕ್ತಿಯ ಬಗ್ಗೆ ನಿಮಗೊಂದು ತಿಳುವಳಿಕೆ ಇದೆ. ಕಾರಣ ಏನು? ನಮ್ಮ ಇಡೀ ಜೀವನದ ಪೂರ್ತಿ ವ್ಯವಹಾರ ನಡೀತಕ್ಕಂಥದ್ದು ಐದೇ ಐದು ವಸ್ತುಗಳಿಂದ: ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ.
ಶಬ್ದ ಅಂದರೆ ಸೌಂಡ್, ಮಾತು ಅಲ್ವಾ? ಅದು ಬರವಣಿಗೆಯಲ್ಲಾಗಿರಬಹುದು ಅಥವಾ ಶಬ್ದ ರೂಪದಲ್ಲಾಗಿರಬಹುದು, ವಾಕ್ ರೂಪದಲ್ಲಾಗಿರಬಹುದು. ಸ್ಪರ್ಶ ಅಂತಂದರೆ ಟಚ್, ಮುಟ್ತಕ್ಕಂಥದ್ದು. ಚಿಕ್ಕ ಮಗು ನೋಡಿ, ತಾಯಿ ಮುಟ್ಟಿದ ತಕ್ಷಣ ತಟಸ್ಥವಾಗಿ ಸುಮ್ಮನೆ ಆಗೋಗುತ್ತೆ, ಅಮ್ಮ ಅಂತ ಗೊತ್ತಾಗುತ್ತೆ ಅದಕ್ಕೆ. ಮೂರನೆಯದು ರೂಪ ಅಂದರೆ ಇಮೇಜ್, ಸೈಟ್ ಅಂತ ಹೇಳ್ತೀವಲ್ಲ, ಅದು ನೋಡಿದ ತಕ್ಷಣ ಇಂತಹ ವ್ಯಕ್ತಿ, ಇಂತಹ ಬಣ್ಣ, ಇಂತಹ ಊರು, ಎಡಗಡೆ ಬಲಗಡೆ ಮೇಲೆ ಕೆಳಗೆ ಎಲ್ಲ ಗೊತ್ತಾಗುತ್ತೆ, ಬಣ್ಣ ಇತ್ಯಾದಿಗಳು ಗೊತ್ತಾಗುತ್ತೆ. ನಾಲ್ಕನೆಯದು ರಸ, ಟೇಸ್ಟ್. ಷಡ್ರಸಗಳು, ಉಪ್ಪು ಹುಳಿ ಖಾರ ತಿಂದ ತಕ್ಷಣ ಇದು ಉಪ್ಪು, ಇದು ಒಗರು, ಇದು ಒಗಚು, ಇದು ಕಹಿ ಅಂತ ಹೇಳಿ ಗೊತ್ತಾಗುತ್ತೆ. ಐದನೆಯದು ಗಂಧ ಅಂದರೆ ಸ್ಮೆಲ್, ವಾಸನೆಯಿಂದ ಗೊತ್ತಾಗುತ್ತೆ, ಯಾವ ಸುವಾಸನೆ ಯಾವುದೋ ಅಥವಾ ಇಂತಹ ಹೂವು ಅಥವಾ ಇಂತಹ ವಾಸನೆಯೇ ಇದು ಅಂತ ಹೇಳಿ ಕಂಡುಹಿಡಿತೀವಿ ನಾವು. ಇವು ಐದರಿಂದನೇ ನಮಗೆ ತಿಳುವಳಿಕೆ, ಎಲ್ಲ ನಮ್ಮ ವ್ಯವಹಾರಗಳು ಇವು ಐದಕ್ಕೇ ಸಂಬಂಧಪಟ್ಟ ಹಾಗಿರುವುದರಿಂದ ಕಾಲಪುರುಷ, ಟೈಮ್ ಪರ್ಸನಿಫೈಡ್ ಅಂತ ಏನು ಆಂಗ್ಲ ಭಾಷೆಯಲ್ಲಿ ಹೇಳ್ತೀವಲ್ಲ, ಆ ಕಾಲವನ್ನು ತಿಳಿದುಕೊಳ್ಳಬೇಕಾದರೆ ನಾವು ಈ ಥರದ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅಂತಕ್ಕಂಥದ್ದನ್ನು ಐದು ತಿಳಿದುಕೊಂಡರೆ ಕಾಲದ ಪೂರ್ತಿ ಅರಿವು ನಮಗೆ ಉಂಟಾಗತ್ತೆ. ಕಾಲದ ಅರಿವು ಉಂಟಾದರೆ ಆ ಕಾಲವನ್ನು ನಾವು ಹೇಗೆ ಸದ್ಬಳಕೆ ಮಾಡಿಕೊಳ್ಳಬೇಕು, ನಮ್ಮ ಜೀವನವನ್ನು ನಾವು ಯಾವ ರೀತಿಯಲ್ಲಿ ಕೃತಾರ್ಥರಾಗಿ ಜೀವಿಸಬೇಕು ಅನ್ನೋದು ನಮಗೆ ಗೊತ್ತಾಗತ್ತೆ. ಇಷ್ಟೇ ಅಲ್ಲದೆ ಏನು ಹೇಳಿದ್ದೆ ಅಂತಂದರೆ, ಯುಗಾದಿಯ ದಿವಸದಲ್ಲಿ ಯಾವ ಮನುಷ್ಯ ಪಂಚಾಂಗ ಶ್ರವಣವನ್ನು ಮಾಡ್ತಾನೋ ಅವನಿಗೆ ದೊಡ್ಡದಾಗಿರ್ತಕ್ಕಂತಹ ಒಂದು ಫಲವನ್ನು ಹೇಳಿಬಿಟ್ಟಿದ್ದಾರೆ ಹಿಂದೆ. ಕಲ್ಯಾಣಾದಿ ಗುಣಾವಹಂ ರಿಪೋರ್ಹಂ ದುಸ್ವಪ್ನ ದೋಷಾಪಹಂ ಗಂಗಾ ಸ್ನಾನ ವಿಶೇಷ ಪುಣ್ಯಫಲದಂ ಗೋದಾಲ ತುಲ್ಯಾಂ ಋಣಾಂ ಆಯುರ್ವೃದ್ಧಿತ ಉತ್ತಮಂ ಶುಭಪ್ರದಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ ಅಂತ ಇದರ ಅರ್ಥ. ಅರ್ಥ ಏನು ಅಂತಂದರೆ, ಒಟ್ಟೈಸಿ ಹೇಳಬೇಕು ಅಂತಂದರೆ, ನಿಮಗೆ ಎಲ್ಲ ರೀತಿಯ ಶುಭ ಆಗುತ್ತೆ, ಗುಣಶಾಲಿಗಳಾಗ್ತಾರೆ, ಶತ್ರುಗಳು ದೂರ ಆಗ್ತಾರೆ. ಗಂಗಾ ಸ್ನಾನ ಮಾಡಿದ ಫಲವು, ಗೋದಾನವನ್ನು ಮಾಡಿದ ಫಲವು, ಆಯುಸ್ಸಿನ ವೃದ್ಧಿಯು, ಸಂತತಿ ಲಾಭವು ಮತ್ತು ಎಲ್ಲ ರೀತಿಯ ಸುಖ ಸೌಭಾಗ್ಯಗಳು ಅವರಿಗೆ ಉಂಟಾಗುತ್ತೆ ಅಂತ. ಯಾಕೆ ಅಂತಂದರೆ, ಈಗ ಒಬ್ಬ ಬಹಳ ದೊಡ್ಡ ಮನುಷ್ಯನನ್ನು ನೀವು ತಿಳಿದುಕೊಂಡು ಅವನ ಜೊತೆ ಒಂದು ಶುಭ ಸಂಬಂಧವನ್ನು ಏರ್ಪಾಡು ಮಾಡಿಕೊಂಡರೆ ಆತ ನಿಮಗೆ ಹೇಗೆ ವರದನಾಗ್ತಾನೋ, ಸ್ನೇಹಿತನಾಗ್ತಾನೋ, ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾನೋ, ಈ ಯುಗಾದಿಯ ದಿವಸ ಈ ಕಾಲಪುರುಷ ಅಂತ ಏನು ಹೇಳ್ತೀವಿ, ಕಾಲಪುರುಷ ಅಂತಂದರೆ ನಿಮಗೆ ತೃಟ್ಯಾದಿ ಕಲ್ಪಾಂತಂ, ಅದು ಈ ವೇದಿಕೆಗೆ ಮೀರಿರೋ ವಿಚಾರ, ಅದನ್ನು ಹೇಳಲಿಕ್ಕಾಗೋದಿಲ್ಲ, ಸದ್ಯಕ್ಕೆ ಇಷ್ಟು ಹೇಳೋಣ. ಅಂದರೆ ನಿಮಗೇನು ನವಗ್ರಹಗಳು ಅಂತ ಹೇಳ್ತೀರಾ, ಜಾತಕ ಅಂತ ಹೇಳ್ತೀರಾ, ಶನಿಬಲ ಅಂತೀರಾ, ಗುರುಬಲ ಅಂತೀರಾ, ಒಳ್ಳೆ ತಿಥಿ ಅಂತೀರಾ, ಕೆಟ್ಟ ತಿಥಿ ಅಂತೀರಾ, ಅಮಾವಾಸ್ಯೆ ಅಂತೀರಾ, ಇವೆಲ್ಲ ಕಾಲದ ಅಂಗಗಳು. ಈಗ ಸವಿತ್ರಿ ಶರ್ಮಾ ಅಂತಂದ್ರೆ ಅವನಿಗೊಂದು ಮೂಗು, ಅವನಿಗೊಂದು ಕಿವಿ, ಅವನಿಗೊಂದು ಕಣ್ಣು, ಕೈ, ಕಾಲು, ಉಗುರು, ಕೂದಲು, ತಲೆ, ಹೊಟ್ಟೆ, ಬೆನ್ನು ಎಲ್ಲ ಇಲ್ವೇ? ಆ ರೀತಿಯಾಗಿ ಒಂದೊಂದು ಅಂಗ ಒಂದೊಂದು ರೀತಿಯಲ್ಲಿ ಕೆಲಸ ಮಾಡುವ ರೀತಿಯಲ್ಲಿ ಕಾಲಪುರುಷನ ವಿಧ ವಿಧವಾದ ಅಂಗಗಳು ಪ್ರಮುಖವಾಗಿರ್ತಕ್ಕಂಥದ್ದು ಇದು ಐದು. ಆಮೇಲೆ ಏನು ಹೇಳುತ್ತೆ ಅಂದರೆ, ತಿಥಿಯನ್ನು ತಿಳಿದುಕೊಳ್ಳುವುದರಿಂದ ನಮಗೆ ದುಡ್ಡು ಸಿಗುತ್ತಂತೆ.
ವಾರ ಯಾವುದು ಅಂತ ತಿಳಿದುಕೊಂಡ್ರೆ ನಮಗೆ ಆಯುಷ್ಯ ವೃದ್ಧಿ ಆಗುತ್ತಂತೆ. ಯೋಗ ಅವತ್ತಿನ ದಿವಸ ಯಾವುದು ಅಂತ ತಿಳ್ಕೊಂಡ್ರೆ ರೋಗಗಳು ಹೋಗುತ್ತಂತೆ. ನಕ್ಷತ್ರ ತಿಳಿದುಕೊಂಡ್ರೆ ಅವತ್ತಿನ ದಿವಸ ಯಾವುದಿದೆ ಅಂದ್ಬಿಟ್ರೆ ಅವ್ರ ಪಾಪಗಳು ಹೋಗುತ್ತಂತೆ. ಯಾವ ಕರಣ ಅಂತ ತಿಳಿದುಕೊಂಡ್ರೆ ಅವರ ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳಿ ಹೇಳುತ್ತೆ. ಅಷ್ಟಾವಧಾನ ಅಂತ ಮಾಡ್ತಾರೆ ದೇವಸ್ಥಾನಗಳು. ಅದನ್ನು ಕೇಳಿದರೆ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಇವು ಐದನ್ನು ಇವತ್ತಿನ ದಿವಸ ತಿಳಿದುಕೊಂಡವರಿಗೆ ಈ ಥರದ ಶುಭ ಫಲಗಳು ಸಂದಾಯವಾಗುವುದರಲ್ಲಿ ಯಾವ ಒಂದು ಅನುಮಾನವೂ ಇಲ್ಲ. ಆದ್ದರಿಂದ ಬರೀ ಎಳ್ಳೆಣ್ಣೆ ಹೆಚ್ಕೊಂಡು ಹರಳೆಣ್ಣೆ ಹೆಚ್ಕೊಂಡು ಸ್ನಾನ ಮಾಡೋದು, ಹೊಸ ಹೊಸ ಬಟ್ಟೆ ಉಟ್ಕೊಳ್ಳೋದು, ಮನೆಯಲ್ಲಿ ಎಲ್ಲ ರೀತಿ ಸಿಹಿ ಪದಾರ್ಥಗಳು ಮಾಡಿ ತಿಂದುಕೊಳ್ತಕ್ಕಂಥದ್ದು ಹಬ್ಬ ಅಲ್ಲ. ಇವತ್ತಿನ ದಿವಸ ಪಂಚಾಂಗ ಶ್ರವಣವನ್ನು ಅತಿ ಅವಶ್ಯಕವಾಗಿ, ನೀವು ನಮ್ಮನೇಲಿ ಮಾಡಿಲ್ಲ, ನಮ್ಮನೇಲಿ ಪದ್ಧತಿ ಇಲ್ಲ ಅನ್ನೋದೊಂದಿದೆ. ಇದು ಬಹಳ ಅಪಶ್ರುತಿ ನಮ್ಮ ಸಮಾಜದಲ್ಲಿ. ಈಗ ನಿಮ್ಮ ಮುತ್ತಾತ ಕಾರಲ್ಲಿ ಓಡಾಡಿದರೆ ನೀವು ಯಾಕೆ ಓಡಾಡ್ತೀರಿ ಹಾಗಾದರೆ? ಆದ್ದರಿಂದ ನೀವು ಪ್ರಾರಂಭ ಮಾಡಿ, ಯಾರೋ ಒಬ್ಬರು ಒಂದು ಒಳ್ಳೆಯದನ್ನು ಪ್ರಾರಂಭ ಮಾಡಿರಲೇಬೇಕಲ್ವೇ, ನೀವು ಪ್ರಾರಂಭ ಮಾಡಿ, ಇವತ್ತಿನಿಂದ ಪ್ರಾರಂಭ ಮಾಡಿ. ಇದಕ್ಕೇನು ಸಂಪ್ರದಾಯಗಳು ಪದ್ಧತಿಗಳು ಏನಿಲ್ಲ, ಎಲ್ಲರೂ ಮಾಡಬೇಕಾಗಿರೋದೆ. ಹಿಂದಿನ ದಿನಗಳಲ್ಲಿ ನಾವೆಲ್ಲ ಚಿಕ್ಕವರಾಗಿದ್ದಾಗ ಆ ಪಂಚಾಂಗ ಶ್ರವಣ ನಾವು ಮಾಡಿದಾಗ ಊರವರು ಸುಮಾರು ಜನ ಬಂದು ಕೇಳಲಿಕ್ಕೆ ಬರೋರು. ಇದನ್ನು ಕೇಳಿಸಿಕೊಂಡ್ರೆ ಪುಣ್ಯ, ಕೇಳಿಸಿಕೊಂಡ್ರೆ ಶುಭ ಆಗುತ್ತೆ ಅಂತ ಅವ್ರ ಅನುಭವದಲ್ಲಿ ಒಳ್ಳೆಯದಾಗಿರೋದು ಉಂಟು. ಆದ್ದರಿಂದ ಆ ಥರ ಪಂಚಾಂಗ ಶ್ರವಣಗಳು ಸುಮಾರು ಈ ಕಡೆನೂ ಸ್ವಲ್ಪ ನಡೀತಾ ಇರತಕ್ಕಂಥದ್ದು ಕಾಣುತ್ತೆ, ದೃಗ್ಗೋಚರವಾಗುತ್ತೆ. ಅಂತಹ ಕಡೆಯಲ್ಲಿ ಹೋಗಿ ಪಂಚಾಂಗ ಶ್ರವಣವನ್ನು ಮಾಡಿ ಬರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಶುಭವನ್ನು, ಲಾಭವನ್ನು, ಏಳಿಗೆಯನ್ನು ಕೊಡುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಪ್ರಮುಖವಾಗಿ ಪಂಚಾಂಗದ ಪೂಜೆ, ಪಂಚಾಂಗದ ಶ್ರವಣ ಅತಿ ಮುಖ್ಯವಾದ ಘಟ್ಟ ಇವತ್ತಿನ ದಿವಸ. ಎರಡನೆಯ ಬಹಳ ಪ್ರಮುಖವಾದ ಮತ್ತು ಬಹಳ ಪ್ರಚಲಿತವಾಗಿರ್ತಕ್ಕಂತಹ ಭಾಗಕ್ಕೆ ಬರೋಣ. ಅದೇನು ಅಂದರೆ ಬೇವು ಬೆಲ್ಲ ತಿನ್ನೋದು. ಬೇವು ಬೆಲ್ಲ ಏನು ಅಂತಂದ್ರೆ ನಮ್ಮ ಕವಿವರಿಯರ ಕೈಗೆ ಸಿಕ್ಕಿಬಿಟ್ಟು ಸಿಹಿ ಕಹಿ ಎರಡೂ ಇರುತ್ತೆ ನಮ್ಮ ಜೀವನದಲ್ಲಿ, ಅದನ್ನು ತಿಂದುಬಿಡೋದು ಅಂತ ಇದೆ. ಕಹಿಯನ್ನು ಮರೆತು ಸಿಹಿಯನ್ನು ನಾವು ಅವಲಂಬಿಸೋಣ ಅಂತಕ್ಕಂಥದ್ದು. ನೋಡಿ, ಮೂಲದಲ್ಲಿ ಇದು ಹೇಳಿರ್ತಕ್ಕಂಥದ್ದೇ ಬೇರೆ, ನಾವು ಮಾಡ್ತಾ ಇರ್ತಕ್ಕಂಥದ್ದೇ ಬೇರೆ. ಏನು ಹೇಳುತ್ತೆ ಅಂತಂದರೆ ಅದನ್ನು ತಿನ್ನಬೇಕಾದ್ರೆ ಏನದಕ್ಕೆ ತಿಂತಿದ್ದೀವಿ ಅಂತ ತಿಳಿದುಕೊಂಡು ತಿನ್ನುವ ಒಂದು ಶ್ಲೋಕ ಇದೆ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಹೇಳಿ ಅದನ್ನು ಬಾಯಿಗೆ ಹಾಕ್ಕೊಂಡು ತಿನ್ನೋದು. ಅಂದ್ರೆ ಅದು ಹೇಳಿರೋದೇನು ಅಂತಂದರೆ ಬೇವಿನ ಕುಡಿಯನ್ನು ತಿನ್ರಯ್ಯ ಅಂತ, ಬೇವಿನ ದಳವನ್ನು ತಿನ್ರಪ್ಪ ಅಂತ ಹೇಳಿದೆ. ಬೆಲ್ಲ ಹೇಳಿಲ್ಲ ಮೂಲದಲ್ಲಿ, ಬೆಲ್ಲ ಸೇರಿಸಿದ್ರು ಯಾಕೆ ಅಂತ ನೋಡೋಣ. ಈ ಬೇವನ್ನು ಪಂಚಾಂಗ ಶ್ರವಣವನ್ನು ಮಾಡಿದಾಗ, ಪಂಚಾಂಗದ ಪೂಜೆ, ದೇವ್ರ ಪೂಜೆ ಮಾಡಿದಾಗ ಇದನ್ನು ನೈವೇದ್ಯ ಮಾಡಿ ಹಿರಿಯರು ಮೊದಲು ತಿಂದು ಅವರಿಂದ ಕಿರಿಯರು ಪಡೆದು ಅವರಿಗಿನ್ನ ಕಿರಿಯರು ಕೊಟ್ಟು ಅವರು ತಿನ್ನಬೇಕು ಅಂತಕ್ಕಂಥದ್ದು ಪದ್ಧತಿ ಮತ್ತು ಪ್ರತೀತಿ. ಕಹಿಯನ್ನು ಹೋಗಲಾಡಿಸೋದಕ್ಕೆ ಅದನ್ನು ಹುಣಸೆ ಗೊಜ್ಜಲ್ಲಿ ನೆನೆ ಹಾಕೋದು ಯಾವ ಅವಶ್ಯಕತೆಯೂ ಇಲ್ಲ. ತಿನ್ನೋದು ಒಂದೇ ಒಂದು ದಳ, ಅಂಥದ್ದೇನೂ ಆಗುವುದಿಲ್ಲ. ಇದು 100 ವರ್ಷ ನಿಮಗೆ ಆಯುಷ್ಯವನ್ನು ಕೊಡುತ್ತೆ. ಶತಾಯುಹು ವಜ್ರದೇಹಾಯ, ನಮ್ಮ ದೇಹವನ್ನು ವಜ್ರದ ಥರ ದೃಢ ಮಾರುತ್ತೆ ಏನೋ ಈ ಬೇವು ತಿನ್ನುವುದರಿಂದ. ಸರ್ವ ಸಂಪತ್ ಕರ ಅಂತಂದರೆ ಏನಂತಂದ್ರೆ ನಿಮ್ಗೆ ಎಲ್ಲ ರೀತಿಯ ಅಷ್ಟವಿಧವಾದ ಸಂಪತ್ತನ್ನು ನಿಮಗೆ ಉಂಟು ಮಾಡುವುದರಿಂದ ಹೇ ಬೇವಿನ ಕುಡಿಯೇ ನಾನು ನಿನ್ನನ್ನು ಸ್ವೀಕರಿಸುತ್ತಿದ್ದೇನೆ ಅಂತ ಹೇಳಿ ಅದಕ್ಕೆ ನಮಸ್ಕಾರ ಮಾಡಿ ಬಾಯಲ್ಲಿ ಹಾಕ್ಕೊಂಡು ತಿನ್ನುವ ಒಂದು ಪದ್ಧತಿ. ಇದಕ್ಕೆ ಬೆಲ್ಲವನ್ನು ಸೇರಿಸಿದ್ರು. ಕಹಿ ಜೊತೆಗೆ ಸಿಹಿ ಕಡಿಮೆ ಆಗಲಿ, ಸಿಹಿ ಬಂದ್ಬಿಟ್ಟು ಕಹಿ ಕಡಿಮೆ ಆಗಲಿ ಅಂತಲ್ಲ, ಕವಿಗಳು ಕೋವಿದರು ಹೇಳಿದ ರೀತಿಯಲ್ಲಿ. ಇದರಲ್ಲಿ ಒಂದು ವಿಶೇಷ ಇದೆ, ಆಯುರ್ವೇದದ ಒಂದು ತತ್ವ ಇದೆ ಇದರಲ್ಲಿ. ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳಬೇಕಾದರೆ ನಮ್ಮ ಆಯುರ್ವೇದದಲ್ಲಿ ಇದಕ್ಕೆ ಅನುಪಾನ ಅಂತ ಒಂದು ಪದಾರ್ಥ ಇದೆ. ಅಂದರೆ ಒಂದೇ ಔಷಧಿಯನ್ನು ಹಾಲಲ್ಲಿ ತಗೊಂಡ್ರೆ ಒಂದು ರೀತಿಯ ರೋಗ ಹೋಗುತ್ತೆ, ಮೊಸರಲ್ಲಿ ತೊಗೊಂಡ್ರೆ ಒಂದು ಹೋಗುತ್ತೆ, ಹಸುವಿನ ಗಂಜಲಲ್ಲಿ ತೊಗೊಂಡ್ರೆ ಹೋಗುತ್ತೆ, ಗಂಜಿಯಲ್ಲಿ ತೆಗೆದುಕೊಂಡ್ರೆ ಬೇರೆ ರೀತಿಯ ರೋಗ ಹೋಗುತ್ತೆ, ತುಪ್ಪದಲ್ಲಿ ತೊಗೊಂಡ್ರೆ ಬೇರೆ ರೀತಿಯ ರೋಗಗಳು ಹೋಗುತ್ತೆ. ಇದಕ್ಕೆ ಅನುಪಾನ, ವೆಹಿಕಲ್ ಅಂತ ಕರೀತಾರೆ ಆಂಗ್ಲ ಭಾಷೆಯಲ್ಲಿ. ಯಾವ ವಸ್ತುವಿನೊಂದಿಗೆ ನೀವು ಔಷಧಿಯನ್ನು ತೆಗೆದುಕೊಳ್ಳಬೇಕು. ಅದು ಈ ಯುಗಾದಿಯ ದಿವಸವೇ ಯಾಕೆ ಬೇವಿನ ಕುಡಿಯನ್ನು ತಿನ್ನಬೇಕು ಅಂತಕ್ಕಂಥದ್ದು ಪ್ರಶ್ನೆ ಬರುತ್ತೆ. ನೋಡಿ, ಚಾಂದ್ರ ವರ್ಷದ ಆರಂಭ ಇದು. ಎರಡು ಥರದ ಯುಗಾದಿಗಳುಂಟು, ಚಾಂದ್ರ ಯುಗಾದಿ ಮತ್ತು ಸೌರ ಯುಗಾದಿ ಅಂತ. ನಮ್ಮ ದಾಕ್ಷಿಣಾತ್ಯರು ಅಂದರೆ ದಕ್ಷಿಣದಲ್ಲಿರ್ತಕ್ಕಂಥವ್ರು ಸುಮಾರು ಜನರು ಚಾಂದ್ರಮಾನವನ್ನು ಅನುಸರಿಸಿ, ಚಂದ್ರನ ಪರಿಭ್ರಮಣೆಯನ್ನು ಅನುಸರಿಸಿ ಹೊಸ ವರ್ಷದ ಹಬ್ಬ ಹರಿದಿನಗಳ ಆಚರಣೆಯನ್ನು ಮಾಡ್ತೀವಿ. ಚಂದ್ರ ಇವತ್ತಿನ ದಿವಸ ಏನು ಮಾಡ್ತಾನೆ ಅಂತಂದರೆ, ಈ ಯುಗಾದಿಯ ದಿವಸ ಅಶ್ವಿನಿ ನಕ್ಷತ್ರಕ್ಕೆ ಪಾದಾರ್ಪಣೆ ಮಾಡ್ತಾನೆ. ಹೀಗೆ ಅಶ್ವಿನಿ ನಕ್ಷತ್ರಕ್ಕೆ ಬರ್ತಾನೆ. ಸೌರಮಾನದಲ್ಲೂ ಹಾಗೇನೆ, ಸೂರ್ಯ ಅಶ್ವಿನಿ ನಕ್ಷತ್ರಕ್ಕೆ ಬಂದ ದಿವಸ ಸೌರಮಾನ ಯುಗಾದಿ ಅಂತ ಅರ್ಥ. ಅಂದರೆ ಅಶ್ವಿನಿ ನಕ್ಷತ್ರಕ್ಕೆ ವರ್ಷಕ್ಕೆ ಒಮ್ಮೆ ರವಿ ಬಂದಾಗ, 360 ದಿನಗಳು ಕಳೆದು ಚಂದ್ರ ಬಂದಾಗ ಚಾಂದ್ರ ಯುಗಾದಿ, ಚಂದ್ರ ಬಂದರೆ, ಸೂರ್ಯ ಬಂದರೆ ಸೌರಯುಗಾದಿ ಅಂತ ಹೇಳಿ ಅನ್ನಿಸಿಕೊಳ್ಳುತ್ತೆ. ಈ ಅಶ್ವಿನಿ ನಕ್ಷತ್ರ ಇದೆಯಲ್ಲ, ಇದರಲ್ಲಿ ಒಂದು ವೈಶಿಷ್ಟ್ಯತೆ ಇದೆ. ಈ ವಸಂತ ಋತು ಯುಗಾದಿ ಹಬ್ಬದ ಪ್ರತಿಪತ್ತಿನ ದಿವಸ ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರನ ಅಮೃತಾಂಶು ಅಂತ ಹೆಸರು ಅವನಿಗೆ. ಚಂದ್ರನಿಗೆ ಅಮೃತವನ್ನು ಸ್ರವಿಸ್ತಾನವನು, ಅಮೃತವನ್ನು ಸುರಿತಾನವನು. ಅವನು ಅಶ್ವಿನಿ ನಕ್ಷತ್ರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂತಂದರೆ, ಅಶ್ವಿನಿ ಅಂದರೆ ಏನು? ದೇವತೆಗಳು. ಅವರಿಬ್ಬರು ಅಶ್ವಿನಿ ಕುಮಾರರು, ಯಮಳರು, ಇಬ್ಬರು ಅವರು ಟ್ವಿನ್ಸ್ ಅವರು. ಅವರು ದೇವರಿಗೆ ಅಂದರೆ ದೇವಲೋಕದಲ್ಲಿ ಅವರು ವೈದ್ಯರು, ಸೆಲೆಸ್ಟಿಯಲ್ ಡಾಕ್ಟರ್ಸ್ ಅವರು, ಹೀಲರ್ಸ್. ಎಂತಹ ರೋಗವನ್ನು ರುಜಿನವನ್ನು ಇದ್ದರೂ ಕೂಡ ವಾಸಿ ಮಾಡ್ತಕ್ಕಂತಹ ಕ್ಷಮತೆಯನ್ನು ಪಡೆದಿರ್ತಕ್ಕಂತಹ ಅಶ್ವಿನಿ ದೇವತೆಗಳು. ಈ ಬೇವಿನ ಕುಡಿಯಲ್ಲಿ ಇವತ್ತು ಒಂದು ದಿವಸ ಯಾವಾಗ ಚಂದ್ರ ಅಶ್ವಿನಿ ನಕ್ಷತ್ರ ಮತ್ತು ಯುಗಾದಿಯ ಪ್ರತಿಪತ್ತಿನ ದಿವಸ ಮೂರೂ ಸೇರುತ್ತೋ, ಇದಕ್ಕೆ ಯೋಗ ಅಂತ ಹೆಸರು, ಸೇರುತ್ತೋ ಅವತ್ತಿನ ದಿವಸ ಆ ಬೇವಿನ ಕುಡಿಯಲ್ಲಿ ಅಮೃತ ಬಂದು ಸೇರಿಕೊಂಡಿರುತ್ತೆ. ಯಾರು ಅವತ್ತಿನ ದಿವಸ ಒಳ್ಳೆಯ ಆ ರೀತಿಯಾದಂತಹ ಬೇವಿನ ಕುಡಿಯನ್ನು ಕಿತ್ತು ತಂದು ಅದನ್ನು ತೊಳೆದು ಅದರ ಜೊತೆಗೆ ಕಿಂಚಿತ್ ಬೆಲ್ಲ ಅನುಪಾನಕ್ಕಾಗಿ ಹಾಗೆ ತಿಂದರೂ ಏನು ತಪ್ಪಿಲ್ಲ. ಮೂಲ ಶ್ಲೋಕದಲ್ಲಿ ಹೇಳಿರೋದು ಬರೀ ನಿಂಬಕಂ ದಳಭಕ್ಷಣ ಅಂದರೆ ಹಾಗೆ ತಿಂದರೂ ಯಾವ ತಪ್ಪೂ ಇಲ್ಲ. ಇಲ್ಲ ನಮಗೆ ಬೆಲ್ಲವೂ ನಮಗೆ ಬೇಕು, ಬಹಳ ಕಹಿ ಅನ್ನಿಸೋದ ತಿಂದರೆ ಅದು ಅನುಪಾನದ ರೀತಿಯಲ್ಲಿ ಕೆಲಸ ಮಾಡಿ ಇನ್ನೂ ಉತ್ತಮವಾದ ಒಳ್ಳೆಯದನ್ನೇ ಉಂಟು ಮಾಡುತ್ತೆ. ಆ ರೀತಿಯಾಗಿ ಯಾರು ಇವತ್ತಿನ ದಿವಸ ಬೇವಿನ ಕುಡಿಯನ್ನು ತಿಂತಾರೋ ಅವರಿಗೆ ಈ ವರ್ಷದ ಪೂರ್ತಿ 306 ವ್ಯಾಕ್ಸಿನ್ ಅಂತ ತಗೊಂಡಲ್ಲ, ಮನೆ ಕೋವಿಡ್ ಎಲ್ಲ ಬಂದಾಗ ನಾವು ಏನಂತಂದರೆ ಕೋವಿಡ್ ಬರಬಾರ್ದು ಅಂತ, ನಮಗೆ ಕೊರೋನಾ ಬರಬಾರ್ದು ಅಂತ ತಗೊಳ್ಳೋ ರೀತಿಯಲ್ಲೇ ಪ್ರತಿ ಯುಗಾದಿಯ ದಿವಸ ನಿಷ್ಠೆಯಿಂದಲೂ ಭಕ್ತಿಯಿಂದಲೂ ಮಡಿಯಿಂದಲೂ ಹುಡಿಯಿಂದಲೂ ವಿಶ್ವಾಸದಿಂದಲೂ ಏನು ತೆಗೆದುಕೊಂಡರೆ ಆ ವರ್ಷ ಪೂರ್ತಿ ಏನಾಗುತ್ತೆ ಅಂದರೆ ಬರಬಹುದಾಗಿರ್ತಕ್ಕಂತಹ ಸುಮಾರು ರೋಗ ರುಜಿನಗಳಿಂದ ನಾವು ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳಿ ಶಾಸ್ತ್ರಕಾರರ ಅಭಿಪ್ರಾಯ ಇದೆ. ಆದ್ದರಿಂದ ವಿಶ್ವಾಸಭರಿತರಾಗಿ ಹೇಳಿರ್ತಕ್ಕಂತಹ ಈ ಎಷ್ಟೂ ವಿಚಾರಗಳನ್ನು ನೀವು ಮನಸ್ಸಿಗೆ ಅವಗತ ಮಾಡಿಕೊಂಡು ಆಚರಣೆ ಈ ರೀತಿಯ ಯುಗಾದಿಯನ್ನು ಮಾಡುವುದರಿಂದ ಧನಧಾನ್ಯ, ಸಂಪತ್ತು, ಐಶ್ವರ್ಯ, ಆರೋಗ್ಯ, ಆಯುಷ್ಯ, ಸುಖ, ಸಂತೃಪ್ತಿ, ಶಾಂತಿ ನಮ್ಮೆಲ್ಲರಿಗೂ ಉಂಟಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ರೀತಿಯಾಗಿ ಇವತ್ತಿನಿಂದ ನಾವು ಯುಗಾದಿಯ ಪ್ರತಿಯೊಂದು ಆಚರಣೆಯನ್ನು ಪ್ರತಿ ವರ್ಷವೂ ಮಾಡ್ತಾ ಬರೋಣ. ನಮ್ಮ ಸನಾತನ ಧರ್ಮದ ಈ ಹೊಸ ವರ್ಷವನ್ನು ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಮಾಡುವ ಒಂದು ಪ್ರಕ್ರಿಯೆ ಇವತ್ತಿನಿಂದ ಪ್ರಾರಂಭ ಮಾಡೋ ಒಂದು ಕಂಕಣವನ್ನು ತೊಡೋಣ. ಇದು ನಮಗೆ ನಿಜವಾದ ನ್ಯೂ ಇಯರ್. ನಮಗೆ ಹೊಸ ವರ್ಷ ಅಂದರೆ ಇದೆ, ಬೇರೆಯದಲ್ಲ, ಅದು ವ್ಯವಹಾರಿಕ. ಆದರೆ ಇದು ನಮಗೆ ಆತ್ಮಕ್ಕೆ, ನಮ್ಮ ಮನಸ್ಸಿಗೆ, ನಮ್ಮ ಕುಲಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಹಿಂದಿನ ಪೀಳಿಗೆ, ಮುಂದಿನ ಪೀಳಿಗೆ ಇಷ್ಟಕ್ಕೂ ಸಂಬಂಧಪಟ್ಟಿರ್ತಕ್ಕಂಥದ್ದು ಓತಪ್ರೋತವಾಗಿರ್ತಕ್ಕಂತಹ ಒಂದು ಹಬ್ಬ. ಆದ್ದರಿಂದ ಶ್ರದ್ಧಾಭಕ್ತಿಯಿಂದ ಎಲ್ಲರೂ ಇದನ್ನು ಆಚರಣೆ ಮಾಡಿ ಆ ಪಂಚಾಂಗದಲ್ಲಿ ಅಧಿಷ್ಠಿತವಾಗಿರ್ತಕ್ಕಂತಹ ಸರ್ವದೇವತೆಗಳು ನಿಮಗೆಲ್ಲ ಶುಭವನ್ನು ಉಂಟು ಮಾಡ್ತಾ ಮಂಗಳವನ್ನು ಉಂಟು ಮಾಡಲಿ. ಸರ್ವೇ ಜನಾಃ ಸುಖಿನೋ ಭವಂತು.